ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಇಲ್ಲಿ ನಾನು ಕೂಡ ಚೆನ್ನಾಗಿದ್ದೇನೆ. ಗರ್ಭಿಣಿಯರಿಗೆ ಒಂದು ಸಲಹೆ, ಅದು ಏನಪ್ಪ ಅಂತನಾ? ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಗೊತ್ತಾಗತ್ತೆ. ಗರ್ಭಿಣಿಯರು ಹಲವಾರು ಸಮಸ್ಯೆಗಳಿಂದ ಬಳಲುತ್ತಾ ಇರುತ್ತಾರೆ. ಅದನ್ನು ನಿವಾರಣೆ ಮಾಡೋದು ಹೇಗೆ? ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನಾನಿವತ್ತು ನಿಮಗೆ ಗರ್ಭಿಣಿಯರ ಭಯಗಳು ಮತ್ತು ಅವರಿಗೆ ಕಾಡುವಂತಹ ಸಮಸ್ಯೆಗಳಿಗೆ ಪರಿಹಾರನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಗರ್ಭಿಣಿಯರು ಸುಂದರಕಾಂಡವನ್ನು ಓದಬೇಕು. ಯಾಕಪ್ಪ ಓದಬೇಕು? ಗರ್ಭಿಣಿಯರು ರಾಮಾಯಣ ಅದರ ಒಂದು ಭಾಗವಾಗಿರುವ ಸುಂದರಕಾಂಡದಂತಹ ಧಾರ್ಮಿಕ ಪುಸ್ತಕಗಳನ್ನು ಓದಬೇಕು. ಸ್ತ್ರೀರೋಗ ತಜ್ಞರು, ಭ್ರೂಣದ ಚಿಕಿತ್ಸಕರು ಏನು ಹೇಳ್ತಾರೆ? ಅವರೂ ಕೂಡ ಹೇಳುವ ಮಾತು ಏನಪ್ಪ ಅಂತ ಅಂದರೆ, ಸುಂದರಕಾಂಡವನ್ನು ಓದಬೇಕು. ಸುಂದರಕಾಂಡ ಅಂದರೆ ಏನು? ಈ ಸುಂದರಕಾಂಡವನ್ನು ಓದೋದ್ರಿಂದ ಗರ್ಭಿಣಿಯರಿಗೆ ಏನಾಗತ್ತೆ? ಇದೆಲ್ಲವನ್ನು ತಿಳಿಸ್ತೀನಿ. ಕೊನೆವರೆಗೂ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಇದು ಹೊಟ್ಟೆಯಲ್ಲಿರುವ ಭ್ರೂಣದ ಮಾನಸಿಕ ಮತ್ತು ದೈಹಿಕ ಬೆಳವಣಿಗೆಯನ್ನು ಉತ್ತೇಜಿಸುತ್ತದೆ. ಆದ್ದರಿಂದ ಸುಂದರಕಾಂಡವನ್ನು ನಾವು ಓದುವುದಕ್ಕೆ ಅಭ್ಯಾಸವನ್ನಾಗಿ ಮಾಡಿಕೊಳ್ಳಬೇಕು. ಗರ್ಭಿಣಿಯಾಗಿದ್ದಾಗ ಹೀಗೆ ರಾಮಾಯಣ, ಮಹಾಭಾರತ, ಭಗವದ್ಗೀತೆಗಳಂತಹ ಪುಸ್ತಕಗಳನ್ನು ಓದುವುದರಿಂದ ಹೊಟ್ಟೆಯಲ್ಲಿರುವ ಭ್ರೂಣ ಅಂದರೆ ಮಗುವಿನ ಆರೋಗ್ಯ ಆಗಲಿ, ದೈಹಿಕವಾದ ಸಮಸ್ಯೆಗಳಾಗಲಿ ಯಾವುದೂ ಬರೋದಿಲ್ಲ ಅಂತ ನಾನು ಹೇಳ್ತೀನಿ. ಧೈರ್ಯವಾಗಿ ಮಕ್ಕಳನ್ನು ಹೆರುವಂತಹ ಶಕ್ತಿ ಪ್ರತಿಯೊಂದು ಹೆಣ್ಣಿಗೂ ಬೇಕು. ಹಾಗಿದ್ದ ಮೇಲೆ ನಾವು ನಮಗೆ ಗೊತ್ತಿರುವಂತಹ, ನಮ್ಮ ಸುತ್ತಮುತ್ತಲಿನಲ್ಲೇ ಇರುವಂತಹ ಮದ್ದನ್ನು ಯಾಕೆ ನಾವು ಉಪಯೋಗಿಸಬಾರದು? ಈ ರೀತಿ ನಾವು ಪುಸ್ತಕವನ್ನು ಓದುವ ಅಭ್ಯಾಸವನ್ನು ನಮ್ಮಲ್ಲೇ ನಾವು ತೊಡಗಿಸಿಕೊಳ್ಳುವುದರಿಂದ ನಮ್ಮಲ್ಲಿರುವಂತಹ ಹಲವಾರು ಕಾಯಿಲೆಗಳು ಹೊರಹೋಗುತ್ತವೆ. ಆದ್ದರಿಂದ ನಾವು ಗರ್ಭಿಣಿಯರಾಗಿದ್ದಾಗ ನಮಗೆ ನಮ್ಮ ಹುಟ್ಟ ಮಗುವಿನ ಆರೋಗ್ಯದ ಉದ್ದೇಶದಿಂದ ನಾವು ಒಳ್ಳೆಯ ಪುಸ್ತಕಗಳನ್ನು ಓದುವಂತಹ ಅಭ್ಯಾಸವನ್ನು ಮಾಡಿಕೊಳ್ಳಬೇಕು ಅಂತ ನಾನು ಈ ವಿಡಿಯೋದಲ್ಲಿ ಕೇಳ್ಕೊಳ್ತೀನಿ. ರಾಮಾಯಣದಲ್ಲಿ ಅತ್ಯಂತ ಸುಂದರವಾದ ಅಧ್ಯಾಯ ಅಂತ ಹೇಳೋದಾದರೆ ಅದು ಸುಂದರಕಾಂಡನೇ. ರಾಮಾಯಣವನ್ನು ನಾಲ್ಕು ಭಾಗಗಳನ್ನಾಗಿ ವಿಂಗಡಣೆ ಮಾಡಿದ್ದಾರೆ. ಅದರಲ್ಲಿ ಗರ್ಭಿಣಿಯರು ಸುಂದರಕಾಂಡವನ್ನು ಓದೋದ್ರಿಂದ ಹುಟ್ಟೋ ಮಕ್ಕಳಿಗೆ ಒಳಿತಾಗತ್ತೆ ಅನ್ನೋ ನಂಬಿಕೆ ಕೂಡ ಇದೆ. ರಾಮಾಯಣದಲ್ಲೇ ಅತ್ಯಂತ ಸುಂದರವಾದ ಅಧ್ಯಾಯ ಅಂದರೆ ಸುಂದರಕಾಂಡ.
ಇದರಲ್ಲಿ ಆಂಜನೇಯ ಮತ್ತು ಸೀತಾಮಾತೆಯ ಸಂದರ್ಶನ ಒಳಗೊಂಡಿರುತ್ತದೆ. ಇನ್ನು ಸುಂದರಕಾಂಡದಲ್ಲಿ ಭಗವಾನ್ ಹನುಮಂತನು ಶ್ರೀರಾಮನ ಮೇಲೆ ಇಟ್ಟಂತಹ ಭಕ್ತಿ, ಅವನ ನಿಸ್ವಾರ್ಥಕತೆ ಮತ್ತು ಶಕ್ತಿಯ ಚಿತ್ರಣವನ್ನು ಕಟ್ಟಿಕೊಡುತ್ತದೆ. ಅಂಥ ಸುಂದರಕಾಂಡ, ರಾಮಾಯಣ ಮತ್ತಿತರ ಧಾರ್ಮಿಕ ಪುಸ್ತಕಗಳನ್ನು ಓದುವುದರಿಂದ ಗರ್ಭಿಣಿಯರಿಗೆ ಒಳಿತಾಗುತ್ತದೆ. ಸುಂದರಕಾಂಡವನ್ನು ಓದೋದ್ರಿಂದ ಗರ್ಭಿಣಿಯರಲ್ಲಿ ಕಾಣಿಸುವಂಥ ಹಲವಾರು ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ ಅಂತ ಬಹಳಷ್ಟು ಜನ ನಂಬಿದ್ದಾರೆ. ಇನ್ನು ಸುಂದರಕಾಂಡವನ್ನು ಓದುವುದರಿಂದ ಗರ್ಭಿಣಿಯರಲ್ಲಿ ಕಾಣುವಂತಹ ಹಲವಾರು ಸಮಸ್ಯೆಗಳು ದೂರವಾಗುತ್ತದೆ ಅಂತ ಬಹಳಷ್ಟು ಜನ ನಂಬಿದ್ದಾರೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯಮಾಡಿ ಕಮೆಂಟ್ಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಲ್ಲದೆ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚು ಹೆಚ್ಚು ವಿಚಾರಗಳನ್ನು ನಿಮ್ಮ ಮುಂದೆ ಹಂಚಿಕೊಳ್ಳಲು ಅವಕಾಶವನ್ನು ಮಾಡಿಕೊಡಿ.